ಮನುಷ್ಯನೇ ನೀ ದುಃಖಿ ಯಾಕೆ ಆಗ್ತಿ ಅಂದರೆ, ಆಗಬಾರದೆ ಮಾಡಲಿಕ್ಕಾಗದಂಥ ಕಾರ್ಯ ನೀ ಮಾಡ್ತಿ, ಅವು ಆಗುವುದಿಲ್ಲ, ಅದು ಸಾಧ್ಯ ಇಲ್ಲ. ಅಂಥದನ್ನು ಸಾಧ್ಯ ಮಾಡಬೇಕಂತ ನೀ ಏನು ಕನಸು ಕಾಣ್ತೀಯಲ್ಲ, ಅದು ನಿನಗೆ ತಾಪ ಕೊಡ್ತದಷ್ಟೇ, ತಾಪ ಕೊಡ್ತದೆ. ಎಷ್ಟು ಚಲೋ ಪ್ರಾವುಸ್ಟ್ ಅಂತ ಭಾಳ ದೊಡ್ಡ ಮನಃಶಾಸ್ತ್ರಜ್ಞ. We do not succeed, we don't become successful in changing the world, in changing the things of the world according to our own desires. ನಮ್ಮ ಮನಸ್ಸಿಗೆ ತಕ್ಕ ಹಂಗೆ ಜಗತ್ತಿಗೆ ರೂಪ ಕೊಡಬೇಕಂತ ನಾವು ಹೋದರೆ ನಾವು ನಿಶ್ಚಿತವಾಗಿಯೂ ಅಪಯಶವನ್ನು ಅನುಭವಿಸ್ತೇವೆ. ಸುಮ್ಮನೆ ಯುವಕರಿದ್ದಾಗ ಒಂದಿಷ್ಟು ಅನಿಸ್ತದೆ, ಬದಲು ಮಾಡೇ ಬಿಡೋಣ ಅನಿಸ್ತದೆ. ಮುದುಕರಾದ ಕೂಡಲೇ ಹೋಗ್ಲಿ ಬಿಡುವ ಅನಿಸ್ತದೆ. ಅನ್ಸೋದಿಲ್ಲ? ಮಾಡಿ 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 ನಾವೇನು ತಿದ್ದೋದಪ್ಪ, 30 ವರ್ಷ ತಿದ್ದೋ ಪ್ರಯತ್ನ ಮಾಡದೇವಿ, ಅವರೇನು ತಿದ್ದುಕೊಳ್ಳಿಲ್ಲ, ಹೋಗಲಿ ಬಿಡು ಅನ್ನೋದಲ್ಲೇನು? ಅನ್ನೋದಲ್ಲ. ಲಗ್ನ ಆದ ಕೂಡಲೇ ಇದು ಶುರುವಾಗ್ತದೆ ತಿದ್ದೋದು. ಅವರನ್ನು ಇವರು ತಿದ್ದೋದು, ಇವರನ್ನು ಅವರು ತಿದ್ದೋದು. ಅವರು ತಮ್ಮ ಇಚ್ಛೆಗೆ ತಕ್ಕಂಗೆ ಇವನ ಪರಿವರ್ತನೆ ಮಾಡಬೇಕಂತಾರೆ, ಇವ ತನ್ನ ಇಚ್ಛೆಗೆ ತಕ್ಕಂಗೆ ಅವರನ್ನು ಪರಿವರ್ತನೆ ಮಾಡಬೇಕಂತಾನೆ. ಕೊನೆಗೆ ಇಬ್ಬರೂ ವಿಫಲ ಆಗ್ತಾರ, ಹೋಗ್ಲಿ ಬಿಡು ಅಂತ ಬಿಟ್ಟು ಬಿಡು, ಆವಾಗ ಆರಾಮ. ಇದು ಮೊದಲನೇ ದಿವಸನೇ ಇದನ್ನು ಹಾಕ್ಕೊಂಡು ಬಿಟ್ಟಿದ್ರೆ ಎಷ್ಟು ಆರಾಮ ಇರ್ತದ. 30 ವರ್ಷ ಯಾಕೆ ತಾಪ ಆಕಿತ್ತು? ನಾವೆಲ್ಲ ಹಿಂಗೆ ಜಗತ್ತು ಬದಲು ಮಾಡಕ್ಕೆ ಹೊಂಟೇವಿ. ನಾವೇನು ಜಗತ್ತು ಬದಲು ಮಾಡ್ತೇವೆ? ಜಗತ್ತಂತದ ಬರ್ಕೋ, ನಾ ಅಳಿಸ್ತೀನಿ ಆಗೋದಲ್ಲೇನು? ಸಾಗರದ ದಂಡೆಯೊಳಗೆ ಕುಂತಿರ್ತೇವೆ, ಕುಂತವ್ರು ಸುಮ್ಮನೆ ಕೂಡ್ತಾರೇನು? ಸಾಗರದ ದಂಡೆಯೊಳಗೆ ಬೀಚ್ ಮೇಲೆ ಕೂತಿರ್ತಾರಲ್ಲ, तिथं बसलेले असतात, काय करत असतात? काहीतरी लिहित असतात नाही? वारुळावर काहीतरी काय काय म्हणता, वाळूवर काहीतरी लिहित असतात, काहीतरी लिहितात. काय लिहितात? आपले नाव लिहितात. किती आश्चर्य आहे. मनुष्य कुठेही कुठे गेला तरी तो काय करत असतो? आपले नाव स्थिर करत असतो. माझे नाव सगळीकडे दिसायला पाहिजे म्हणत असतो. ಆ ಬಳಿಕ ಎದ್ದು ಹೋಗ್ತಾನೆ, ಸಾಗರದ ತೆರೆಗಳು ಬರ್ತಾವಲ್ಲ, ಅದನ್ನೆಲ್ಲ ಅಳಿಸಿ ನಾಳೆ ನಾಳೆ ಬಾ ಮತ್ತು ಬರಿ ಅಂತ ಹೇಳ್ತ.
ಎಲ್ಲದ ಯಾರ ಹೆಸರು ಖಾಯಮದ? ನಾವು ನಮ್ಮ ನಮ್ಮ ಮೂರ್ತಿ ಕುಂಡ್ರಿಸಿಕೊಂಡಿರ್ತೇವೆ. ಇಲ್ಲೇನು ಶಿಲಾಮೂರ್ತಿ, ಯಾವರ ಶಿಲಾಮೂರ್ತಿ ಜಗತ್ತಿನಾಗ ಕುಂತಾವೇನು ಕಾಯಮ? ರಾಜರ ಮಹಾರಾಜರನ್ನು ಹಂಗೆ ಹೋಗ್ಯಾರೇನು? ಎಲ್ಲ ಕುಂಡ್ರಿಸೇ ಹೋಗ್ಯಾರ. ಆದ್ರೆ ಒಬ್ಬರದು ಇನ್ನ ಇಲ್ಲಿಗ ನಮ್ಮದು ಕುಂತಾವ, ಅವ್ರದ್ದು ಹೋಗ್ಯಾವ. ಶಿಲಾಲೇಖ ಇಲ್ಲ, ಶಿಲಾಮೂರ್ತಿಗಳು ಉಳಿಯೋದಿಲ್ಲ. ನಾವೇ ಹೋದ ಬಳಿಕ ಶಿಲಾಮೂರ್ತಿ ತಗೊಂಡು ಏನು ಮಾಡೋದದ? आम्हीच राहणार नाही, आमची मूर्ती असली तरी काय? ಎಲ್ಲದ ಮನುಷ್ಯನೇ ತಾಪ ಯಾಕೆ ಆಗ್ತದಂದ್ರೆ, you want to change the world according to your own desires. ನಿನ್ನ ಇಚ್ಛೆಗೆ ತಕ್ಕಂಗೆ ಜಗತ್ತಿಗೆ ರೂಪ ಕೊಡಬೇಕಂತ ಏನು ಹೋಗ್ತೀಯಲ್ಲ, ಅದು ನಿನಗೆ ತಾಪ ಕೊಡ್ತದೆ, ತಾಪ ಕೊಡ್ತದೆ. ಇದನ್ನು ಸ್ವಲ್ಪ ಸುಮ್ಮನೆ, ಇದು ತತ್ವಜ್ಞಾನ ಅಲ್ಲ, ಮನಃಶಾಸ್ತ್ರ. ಭಾರತೀಯ ಮನಃಶಾಸ್ತ್ರನೂ ಹಾಗೇ ಅದೆ, ಪಾಶ್ಚಿಮಾತ್ಯ ಮನಃಶಾಸ್ತ್ರವೂ ಹಾಗೇ ಅದೆ. ಭಾರತ ದೇಶದಲ್ಲಿ ಮನಃಶಾಸ್ತ್ರ ಬಹಳ ಅದ್ಭುತವಾದದ್ದು, ಅದು ಅದ್ಭುತವೇ. ಇಲ್ಲೊಂದು ಮನಃಶಾಸ್ತ್ರ ಪ್ರಾವುಸ್ಟ್ ಹೇಳ್ತಾನೆ, we do not succeed, ಯಾರ್ಯಾರು ಯಶಸ್ವಿ ಆಗೋದಿಲ್ಲ. ಹಾಗೆ ಜಗತ್ತು ತನ್ನದೇ ರೀತಿಯಲ್ಲಿ ಬದಲಾಕೋತ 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 ಹೋಗ್ತದೆ. ಈಗ ಅನ್ನೋದಲ್ಲೇನು, ಈಗ ನಾವಂತೇವೆ, ಮಕ್ಕಳು ತಂದೆ ಮಾತು ಕೇಳಬೇಕು, ಅವರು ಕೇಳುವುದಿಲ್ಲ. ಇದು ಇಂದ ಅಲ್ಲ, ಎಂದೂ ಹಂಗದ. ಯಾವಾಗಲೂ ಇಷ್ಟಿರೋದೆ, ಅವ್ರ ತಕರಾರು ಇರೋದೆ, ಇವ್ರದ್ದು ವಿರೋಧ ಇರೋದೆ. ಎಂದು ಹೋಗ್ಯದ ಹೇಳಿ? ಈಗ ಅತ್ತೆ ಸೊಸೆ ಅಂತಾರೆ, ಯಾವಾಗಲೂ ಹಂಗೆ ಇರೋದ. ಎಲ್ಲಿಯೂ ಕೂಡ್ಸಕ್ಕಾಗೋದಿಲ್ಲ, ಸುಮ್ಮನೆ ಕೂಡ್ದಂಗೆ ಆಗ್ತದೆ ಮತ್ತು ಒಡಿತದೆ. ಅನಿವಾರ್ಯವಾಗಿ ನಾವು ಹೊಂದ್ಕೋಬೇಕೇ ವಿನ ಏನೂ ಮಾಡೋಕ್ಕಾಗೋದಿಲ್ಲ. ಅದ ಹೊಂದಿಕೊಳ್ಳೋದದ ಅಷ್ಟು. ನಮ್ಮದ ಇಚ್ಛೆಗಳನ್ನು ಬದಲು ಮಾಡ್ಕೊಂಡ್ಬಿಡೋದು. We have to change our desires. ಅದೇನೋ ಒಂದು ಗಾದಿ ಮಾತು ಹೇಳೋದಿಲ್ಲ, if mountain doesn't go to, ಇಲ್ಲ ಎಷ್ಟು ಚಲೋ ಅದ, if mountain doesn't go to Mary the queen, Mary queen has to go to the mountain. ಭಾಳ ಚಲೋ ಅದ ಇದು ಮಾತು, ಎಷ್ಟು ಚಂದ ಅದ.
ಒಬ್ಬ ರಾಣಿ ಇದ್ಲು, ಮೇರಿ ಅಂತ ಒಬ್ಬ ರಾಣಿ ಇದ್ಲು. ಭಾಳ ಪ್ರಭಾವಿ ರಾಣಿ, ಜಗತ್ತನ್ನು ಆಳ್ತಿದ್ಲು. ಆಳಿದ್ದೇ ತನ್ನ ಜಗತ್ತ ತಿಳ್ಕೊಂಡಿದ್ಲು. ಅದು ಹಂಗಾಗ್ತದೆ, ಒಮ್ಮೊಮ್ಮೆ ಭ್ರಮ ಆಗ್ತದೆ. ನಮ್ಮ ಜಗತ್ತಂದ್ರೆ ಎಷ್ಟು ನಮಗೇನು ಕಾಣಿಸ್ತದ ಇದೇ ಜಗತ್ತ ಅಂತ ಹೊರಟಿರ್ತೇವೆ. ಹಂಗ ಮಹಾರಾಣಿ ಬಹಳ ಅದ್ಭುತ ವ್ಯಕ್ತಿ. ಆಕೆ ಒಂದು ಸಲ ಹಿಮದ ಬೆಟ್ಟಗಳ ಮೇಲೆ ಹೋಗಿ ಕೂತು ಬಹಳ ಸಂತೋಷಪಟ್ಲು. ಬಹಳ ದೂರ ಆಕೆಯ ರಾಜಧಾನಿಯಿಂದ ಅದು ಬಹಳ ದೂರ ಇತ್ತು. Very far away from her capital, ಅಷ್ಟು ದೂರ ಇತ್ತು. ಆ ಹಿಮದ ಬೆಟ್ಟಗಳ ಮೇಲೆ ಹೋಗಿ ಕೂತು ಅಲ್ಲಿ ನೋಡಿದ್ಲು, ಬಹಳ ಆನಂದ ಆಯಿತು. ಬಹಳ ಸುಂದರವಾದದ್ದು ಪ್ರದೇಶ, ಅಲ್ಲೆಲ್ಲ ಹಸಿರ, ಹಸಿರಿಗೆ ಹಸಿರ, ಆ ಬಳಿಕ ಸ್ನೋವಿಗೆ ಸ್ನೋ ಎಲ್ಲ ಇತ್ತು, ಬಹಳ ಚಂದ ಇತ್ತು. ಆಕೆ ತಿರುಗಿ ತನ್ನ ಎಲ್ಲಿಗೆ ಬಂದ್ಲು? ತನ್ನ ಅರಮನೆಗೆ ಬಂದ್ಲು, ರಾಜಧಾನಿಗೆ. ಬಹಳ ದೂರ ಇತ್ತು. ಆಕೆ ತನ್ನ ಪತಿಗೆ ಹೇಳಿದ್ಲು, ಮಹಾರಾಜನಿಗೆ, ಮಹಾರಾಜ್, ಆ ಬೆಟ್ಟ ನನ್ನ ಹತ್ತಿರ ಇರಬೇಕು ಅಂದ್ಲು. ಆ ಪರ್ವತ ಇಚಲ್ಕರಂಜಿ ಸಮೀಪನೇ ಇರಬೇಕು, ನಾನು ಮೇಲ ಮೇಲ ಅಲ್ಲಿ ಹೋಗಬೇಕು ಅಂತ. ಈಗೆಲ್ಲದ? ಈಗ ಅಲ್ಲದ, ಮಹಾಬಳೇಶ್ವರ ಹತ್ತಿರದ, ಇಲ್ಲೇ ದೂರದ. ಹಂಗಾಗಬಾರದು, ನಮ್ಮ ಸಮೀಪ ಇಲ್ಲೇ ಇರಬೇಕು. ಅದಕ್ಕೆ ಆಜ್ಞಾ ಹೊರಡಿಸ್ತೇನೆ ಅಂದ್ಲು ಮೇರಿ. ಮಹಾರಾಜ ಹೇಳ್ದ, ಹೊರಡಿಸುವ ಆಜ್ಞಾ ಅಂತ. Mountain, you have to come, you have to come close to me ಅಂತ, near to me ಅಂತ, you have to come here ಅಂದ್ಲು. ಅದಕ್ಕೆ ಇಂಗ್ಲೀಷ್ ಭಾಷೆ ಬರ್ತಿರ್ಲಿಲ್ಲ. ಆಕೆ ಆಜ್ಞಾ ಹೊರಡಿಸಿದ್ಲು, mountain has to come where I am ಅಂದ್ಲು. ಅದು ಮೌಂಟನ್ ಬರಲಿಲ್ಲ. ದಾರಿ ಕಾಯ್ದ್ಲು ಕಾಯ್ದ್ಲು, ಸೋಮವಾರ ದಾರಿ ಕಾಯ್ದ್ಲು, ಮಂಗಳವಾರ ಕಾಯ್ದ್ಲು, ಬುಧವಾರ ಕಾಯ್ದ್ಲು, ಬರಲೇ ಇಲ್ಲ, ಒಂದು ಇಂಚು ಸರಿಲಿಲ್ಲ ಅದು. ಆ ಬಳಿಕ ಮಹಾರಾಜಿಗೆ ಹೇಳಿದ್ಲು, ಹಿಂಗಾಯಿತು ಅಂತ. ಅವಾಗ ಮಹಾರಾಜ್ ಹೇಳ್ದ, if mountain does not come to you, then you have to go to the mountain. पर्वत तुमच्याजवळ येत नाही ना, मग तुम्हीच त्याच्याजवळ जावा. ನಮ್ಮದು ಹಂಗದ, ಜಗತ್ತನ್ನ ನಮ್ಮ ಕೂಡ ಹೊಂದ್ಕೊಳ್ಳೋದಿಲ್ಲ, ನಾವು ಹೊಂದ್ಕೊಂಡ್ಬಿಟ್ರಾಯ್ತು ಅಷ್ಟೇ.
ಹೆಂಗೆ ಜಗತ್ತನ್ನೆಲ್ಲ ಹೊಂದ್ಸಕ್ಕೆ ಸಾಧ್ಯದ ಏನು? ಎಷ್ಟು ಒಡೆದದ ಜಗತ್ತು ನಿಮಗೆ ಗೊತ್ತದ. ಎಷ್ಟು ದೇಶಗಳು, ಎಷ್ಟು ಈಗ ದೇಶಗಳಾಗ್ಯಾವೇನು, ಹಿಂಗೆ ಅಕ್ಕೋತ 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 ಬಂದಾವು. ಭಾರತ ದೇಶದಾಗ ಬಹಳ ಪಾಸೆ ಇದ್ದು ಅಂತ ಹೇಳ್ತಾರೆ. ಅಷ್ಟು ಸಂಸ್ಥಾನಿಕಿದ್ದು, ಎಲ್ಲ ಸಂಸ್ಥಾನಿಕರು ಹೋಗ್ಯಾರ. ಈಗ ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟು ಉಳ್ದಾವು, ಮಹಾರಾಷ್ಟ್ರ, ಕರ್ನಾಟಕ, ತಮಿಳು ಹಿಂಗೆ ಉಳ್ದಾವ. ಇವರೇ ಕಾಯಿ ಮೇಲಿರ್ತಾವ. ಇನ್ನೊಂದು ಯಾವುದಾರ ಪ್ರಸಂಗ ಬರ್ತದೆ, ಮಹಾರಾಷ್ಟ್ರ ಹೋಗಿ ಕರ್ನಾಟಕದಾಗ ಕೂಡ್ತದ, ಕರ್ನಾಟಕ ಹೋಗಿ ತಮಿಳ್ದಾಗ ಕೂಡ್ತದ, ತಮಿಳು ಹೋಗಿ ಆ ಕಡೆ ಕೂಡ್ತದ. ಎಲ್ಲದ ಸುಮ್ಮನೆ ಒಂದು ಭ್ರಮ ಇದೆಲ್ಲ. ಕೊನೆಗೆ ಮನುಷ್ಯನೇ ಆದ ಬಳಿಕ ಯಾವುದು ಭಾರತ, ಯಾವುದು ಬಂಗ್ಲಾ, ಯಾವುದು ಯಾವುದು ಯಾವುದದ ಹೇಳಿ? ಒಬ್ಬ ಮನುಷ್ಯ ಹೋದ, ಮನುಷ್ಯ ಹೋಗ್ತಾನೆ. ಯಾಕೆ? ಅವ ಹಂಗೆ ತಯಾರು ಮಾಡ್ಕೊಂಡಾನ. ಏನು ತಯಾರು ಮಾಡ್ಯಾನ? ತನ್ನನ್ನು ನಾಶ ಮಾಡಲಿಕ್ಕೆ ಏನೇನು ಬೇಕೋ ಎಲ್ಲ ತಯಾರು ಮಾಡಿಕೊಂಡ. To destroy himself, whatever is needed, he has created it. ಏನು ಕಡಿಮೆ ಅದ ಹೇಳಿ? ಬೇಕಾದಂಥ ಅಣುಬಾಂಬುಗಳು, ಬರೇ ಅಷ್ಟೇ ಅಲ್ಲ, ಹೈಡ್ರೋಜನ್ ಬಾಂಬ್ಗಳು, ಎಂಥೆಂಥ ಬಾಂಬ್ಗಳು ತಯಾರು ಮಾಡ್ಯಾನ. ಎದಕ್ಕೆ? ಸ್ವರ್ಗಕ್ಕೆ ಹೋಗಕ್ಕೇನು? ಏನು ಆರಾಮ್ ಇರಾಕೇನು? ಉಣ್ಣಾಕ ತಿನ್ನಾಕೇನು? ಅಲ್ಲ, ಮುಗುಸಾಕ. ಯಾರನ್ನ ಮುಗುಸಾಕ? ತನ್ನೇ ಮುಗುಸಾಕ, ತನ್ನೇ ಮುಗುಸಾಕ. ಅವ ಮುಗಿಸ್ಕೋತಾನ, ಮುಗಿಸ್ಕೋತಾನ. ಕೊನೆಗೆ ಭೂಮಿ ಉಳಿತದೆ. ಇಷ್ಟು ನಿಶ್ಚಿಂತ ಆಗ್ತದ. ವಾದ ಒಪ್ಪ ವಾದ ಆರಾಮ್. ಇನ್ನು ಒಂದು 10, ಒಂದು 100 ಕೋಟಿ ವರ್ಷ ಆರಾಮ್, ಏನಿಲ್ಲ, ಏನು ಬೆಳೆಯಂಗಿಲ್ಲ ಬಿಡಂಗಿಲ್ಲ, ಆರಾಮ್ ವಿಶ್ರಾಂತಿ. ಆ ಬಳಿಕ ಮತ್ತೆ ಸಣ್ಣಗೆ ಹಸಿರು ಬೆಳ್ಕೋತ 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 ಹೋಗ್ತದೆ. ಜಗತ್ತು ಅದ್ಭುತದೆ. ನಮ್ಮ ಮ್ಯಾಲೆ ಜಗತ್ತು ಅವಲಂಬಿಸಿಲ್ಲ. The world doesn't depend upon us, we are depending upon the world. ಹಂಗೆ ಜಗತ್ತು ನಮ್ಮ ಮ್ಯಾಗ ಅವಲಂಬಿಸಿಲ್ಲ, ನಾವು ಜಗತ್ತಿನ ಮ್ಯಾಗ ಅವಲಂಬಿಸೇವಿ. ಜಗತ್ತು ತನ್ನ ದಾರ್ಯಾಗ ತಾನು ಹೊಂಟದ, ಇದು ಬದಲಾಕೋತ ಹೋಗ್ತದ. ಬದಲಾಗೋ ಜಗತ್ತನ್ನು ಬದಲು ಮಾಡ್ಲಿಕ್ಕಾಗೋದಿಲ್ಲ. ಜಗತ್ ಶಬ್ದ ಹೆಂಗೆ ಕೊಟ್ಟಾರ ಉಪನಿಷತ್ತದು? ಯತ್ ಕಿಂಚ ಜಗತ್ಯಾಂ ಜಗತ್, ಜಗತ್ ಇತಿ ಯತ್ ಕಿಂಚ ಜಗತ್ಯಾಮಸ್ತೆ ತತ್ ಸರ್ವಂ. ಜಗತ್ತಂದ್ರೆ ಏನು? ಜಗತ್, ಜಗತ್, ಜಗತ್ ಇದರ ಅರ್ಥ ಚಲಿಸೋದು. ಯಾವುದು ಚಲಿಸುತ್ತದೆಯೋ ಅದು ಜಗತ್.
जे काही चलनशील आहे ते जगत. ಜಗತ್ತಂದ್ರೆ ಹಾಗೆ इथं अचल असं काही नाही या जगामध्ये. अत्यंत सूक्ष्म असा अणु आहे, असा अणु आहे आणि अत्यंत स्थूल असा गॅलक्सीज आहेत. कुठेही तुम्ही पहा, कुठेही तुम्ही जावा, तिथं चलन आहे. लहान वस्तूमध्येही चलन आहे, मोठ्या वस्तूमध्येही चलन आहे. सगळीकडे चलन चलन चलनशील असल्यामुळे या जगाला जगत असं नाव आहे. जगत म्हणतात, जंगच्छते इति जगत म्हणजे सदा चलनशील आहे, चलन करीत आहे, त्यामुळे ह्याला जगत म्हणतात. एक रूपात ते जग असत नाही, भिन्न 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 रूप येत असतात. ಹೇಳಿ ಎಲ್ಲದ ಜಗತ್ತು? ಯತ್ ಕಿಂಚ, whatever little is there in this world, it is moving. ಯತ್ ಕಿಂಚ ಜಗತ್ಯಾಂ ಜಗತ್, ಜಗತ್ ಜಗತ್ತಂದ್ರೆ ಚಲಿಸುವಂಥದ್ದು. ಏನೇನು ಈ ಜಗತ್ನಾಗದ ಅದು ಎಲ್ಲ ಈಶಾವಾಸ್ಯಂ, ಅದರೊಳಗೆಲ್ಲ ದೇವರು ತುಂಬ್ಯಾನ. ಇಡೀ ಜಗತ್ತೆಲ್ಲ ದೇವರಿಂದ ತುಂಬಲ್ಪಟ್ಟದ. ಇದು ಚಲಿಸ್ತಾದ, ಅದು ಸುಮ್ಮನೆ ಅದ, ಚಲಿಸ್ತದ. ಈಗ ಅದಲ್ಲ, ಈಗ ಆಕಾಶದ ಒಂದು ಪಕ್ಷಿ ಹಿಂಗೆ ಚಲಿಸ್ತದ, ಚಲಿಸೋದಿಲ್ಲ, ಪಕ್ಷಿ ಹಿಂಗೆ ಚಲಿಸ್ತದೆ. ಮೇಘ ಹೇ, ಮೇಘ ಸ್ಥಾನಾಂತರ ಕರದಸ್ತು, ಅದು ಚಲಿಸ್ತದೆ. ಗಾಳಿನೂ ಚಲಿಸ್ತದೆ, ಎಲ್ಲ ಚಲಿಸ್ತದೆ. ಆದರೆ ಆಕಾಶ ಚಲಿಸೋದಿಲ್ಲ. ಇದೇನು ಬಯಲದ, ಇದಕ್ಕೆ ಬಯಲಂತೇವೆ. ಏನಂತೀರಿ ಇದಕ್ಕೆ? Empty space. Space does not change. ಇದಕ್ಕೇನು ಬಯಲದ, ಇದು ಚಲಿಸೋದಿಲ್ಲ. ಪಕ್ಷಿ ಇಲ್ಲಿಂದ ಇಲ್ಲಿಗೆ ಹೋಗ್ತದೆ, ಆಕಾಶ ಇಲ್ಲಿಂದ ಅಲ್ಲಿಗೆ ಹೋಗೋದಿಲ್ಲ. ಮೇಘ ಕಾಣಿಸಿ ಮರೆಯಾಗ್ತದೆ, ಆಕಾಶ ಕಂಡು ಮರೆಯಾಗೋದಿಲ್ಲ. ಹಂಗ ದೇವರಂದ್ರ ಆಕಾಶ ಇದ್ದಂಗೆ, ನಾವು ಎಲ್ಲರೂ ಭೂಮಿ ಅಂಥದ್ದು ಇಂಥದ್ದು ಎಲ್ಲರೂ ಇವೆಲ್ಲ ಮೇಘ ಇದ್ದಂಗೆ ಅಷ್ಟೆ. ಮೇಘ ಅಸತ್ ನಾಹಿ.
ಸದಾ ಸತ್ ನಾಹಿ ಆಕಾಶಾತ್, ಆಕಾಶ ಸದಾ ಅಸ್ತ್. ಮೇಘ ದಿಸ್ತೋ आणि ಹಾಂಗ ಜಗತ್ತೆಲ್ಲ ಹಾಗೆ. ಇದಕ್ಕೆ ಜಗತ್ತಂತಾರೆ. ಯತ್ ಕಿಂಚ ಜಗತ್ಯಾನ್ ಜಗತ್ ತತ್ ಸರ್ವಂ ಇದಂ ಸರ್ವಂ ಈಶಾವಾಸ್ಯಂ. ಏನದ ಚಲಿಸ್ತಾ ಇರುವಂಥ ವಸ್ತು ಏನದ, ಇದು ಎಲ್ಲವೂ ಈಶನಿಂದ ತುಂಬಿ ಹೋಗಿದೆ. ಅಂದರೆ ದೇವನಿಂದ ತುಂಬಿ ಹೋಗಿದೆ, ಸತ್ಯದಿಂದ ತುಂಬಿ ಹೋಗಿದೆ, ಶಕ್ತಿಯಿಂದ ತುಂಬಿ ಹೋಗಿದೆ. ಈಗ ನಾನು ಅದೇನಲ್ಲ, ಇದರೊಳಗದೇನಿ, ನನ್ನಿಂದ ಶರೀರ ತುಂಬಿ ಹೋಗಿದೆ. ನನ್ನ ಮನಸ್ಸಿನಲ್ಲಿ ನಾನದೇನಿ, ನನ್ನ ಬುದ್ಧಿಯೊಳಗೆ ನಾನದೇನಿ, ನಾನು ಇಲ್ಲ ಅನ್ನುವ ಸ್ಥಳ ಇದರೊಳಗೆ ಇಲ್ಲ, ನಾನದೇನಿ. ಹಾಗೆ ವಿಶ್ವದಲ್ಲಿ ಭಗವಂತ ಇದಾನ, ಶಕ್ತಿ ಅದ, ಸತ್ಯ ಅದ. ಆ ಸತ್ಯದಿಂದ ಜಗತ್ತೆಲ್ಲ ತುಂಬಿಕೊಂಡದೆ. ಸತ್ಯ ಇಲ್ಲ ಅಂದ್ರೆ ಜಗತ್ತ ಇಲ್ಲ. ಹೆಂಗೆ ಸಾಧ್ಯದ? ಇದು ಸತ್ಯ ಇಲ್ಲ ಅಂದ್ರೆ ಇದು ಅಸತ್ಯ ಆತು. ಹೇಳಿ, ಲಾಜಿಕ್, ತರ್ಕ ಇದು, ಮ್ಯಾಥಮೆಟಿಕ್ಸ್ ಇದು, ಹೇಳಿ ಇದು. If it is not true, if there is no truth in it, then table is false. If there is no truth in this world, then world is false. World is unreal. Only if there is a reality, only if there is that principle of a truth, then this world has some meaning. ಸತ್ಯ ಇದ್ರಲ್ಲ ಈ ಜಗತ್ತಿಗೆ ಅರ್ಥ ಬರೋದು. ಸತ್ಯವೇ ಇಲ್ಲಾದ ಬಳಿಕ ಜಗತ್ತಿಗೆ ಅರ್ಥ ಏನು ಬರ್ತದೆ? ಆ ಸತ್ಯವೇ ದೇವರಾದ ಬಳಿಕ ದೇವರಿಲ್ಲ ಅಂದ್ರೆ ಅರ್ಥ ಏನು ಬರ್ತದೆ ಜಗತ್ತಿಗೆ? ಏನು ಅರ್ಥ ಬರ್ತದೆ? ಆದ್ದರಿಂದ ಈಶಾವಾಸ್ಯಮಿದಂ ಯತ್ ಕಿಂಚ ಜಗತ್ಯಾನ್ ಜಗತ್. ಎಷ್ಟು ಚಲೋ ಮಾತು ಹೇಳ್ತ ಶಿಷ್ಯನಿಗೆ. ಸಣ್ಣ ಹುಡುಗ ಶಿಷ್ಯ, ಹಲವಾರು ಶಿಷ್ಯರು ಹಿಂಗೆ ಕೂತಾರ, ಸಣ್ಣ ಮಕ್ಕಳು ಕೂತಾರ, ಜ್ಞಾನ ಕೊಡ್ತಾನ ಒಬ್ಬ ಗುರು, ಒಬ್ಬ ಮಹರ್ಷಿ ಜ್ಞಾನ ಕೊಡ್ತಾನ. ಕೇಳಿ, ಇದನ್ನು ಕೇಳಿ. ಜೀವನದಲ್ಲಿ ಮೊದಲ ಮಾಡಬೇಕಾದದ್ದು ತಿಳ್ಕೊಳ್ಳೋದು. ಜಗತ್ತಿನ ಸ್ವರೂಪ ಹೇಗದ, what is the nature, real nature of the world, that is there before your eyes. Know the nature of it and then try to live in it. ಮೊದಲ ತಿಳ್ಕೋ, ಆ ಬಳಿಕ ಬದುಕು.
ಸತ್ಯ ಏನು ತಿಳ್ಕೋ, ಆ ಬಳಿಕ ಬದುಕು. ಎಷ್ಟು ಚಲೋ. ಅದಕ್ಕಾಗಿ ಸಣ್ಣ ಹುಡುಗರನ್ನ ಕರ್ಕೊಂಡು ಋಷಿ ಉಪದೇಶ ಪ್ರಾರಂಭ ಮಾಡ್ಯಾನ. ಎಂಥ ಅದ್ಭುತ ಇದು! ಫಿಸಿಕ್ಸ್ ಅಲ್ಲ, ಆದರೆ ಫಿಸಿಕ್ಸ್ ಇದನ್ನು ಬಿಟ್ಟು ಬೇರೆ ಇಲ್ಲ. ಇದು ಮೆಟಾಫಿಸಿಕ್ಸ್, ಇದು ಕೆಮಿಸ್ಟ್ರಿ, ಇದು ಬಯಾಲಜಿ, ಇದು ಜಿಯಾಲಜಿ, ಇದು astronomy. Knowledge about the world, knowledge about you. ಇದನ್ನು ತಿಳ್ಕೊಳ್ಳಾರ್ದೆ ಮನುಷ್ಯ ಬದುಕಲಿಕ್ಕೆ, ಚೆಂದಾಗಿ ಬದುಕಲಿಕ್ಕೆ ಆಗೋದಿಲ್ಲ. ಕುರ್ಚಿ ಒಳಗೆ ಕುಂಡ್ರೋಕ್ಕಿಂತ ಮೊದಲ ಕುರ್ಚಿ ತಿಳ್ಕೋಬೇಕು ಅಂದರು. ನಮ್ದು ಹಂಗಾಗೋದಿಲ್ಲ. ಬಂದು ಬರ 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 ಕುಂಡಿರ್ತೇವೆ, ಬಿದ್ದು ಬಿಡ್ತೇವೆ ಅಷ್ಟೇ. ಅದಕ್ಕೆ ಮೂರೇ ಅದಾವ. ಏನು ನಾಲ್ಕನೇದ್ದು ಭದ್ರಿಲ್ಲ. ಎಲ್ಲ ಕುರ್ಚಿ ದಿಲ್ಲಿದಿಂದ ಹಿಡ್ಕೊಂಡು ಹಳ್ಳಿ ತಕ ಇಲ್ಲೇನು ಇಚಲ್ಕರಂಜಿ ಕುರ್ಚಿನೂ ನಾಲ್ಕು ಕಾಣಿಸ್ತಾವ, ಒಂದು ಇಲ್ಲ. ದಿಲ್ಯಾಗನು ಹಂಗ ಮೂರು ಗಟ್ಟಿ ಅದಾವ, ಒಂದು ಹಿಂಗಿರ್ತದ. ಮೂರು ಗಟ್ಟಿದ್ರೆ ತಗೊಂಡು ಏನು ಮಾಡೋದು? ಹಿಂಗೆ ಕುಂತ ಕೂಡಲೇ ಕೆಡವೆ ಬಿಡ್ತದ ಅದ. ಇದನ್ನು ತಿಳ್ಕೊಂಡು ಕುಂಡಿರ್ಬೇಕು ಮನುಷ್ಯ. ಅದರ ಮ್ಯಾಲ ಕುಂಡ್ರೋದಾದರೆ ಸ್ವಲ್ಪ ತಿಳ್ಕೊಂಡು ಕುಂತ್ರೆ ಬೀಳೋದಿಲ್ಲ ಅಷ್ಟೇ. ಬೀಳ್ದಂಗೆ ಕುಂಡಿರ್ಬೇಕು, ಜಗತ್ನ್ಯಾಗ ಬೀಳ್ದಂಗೆ ಕುಂಡಿರ್ಬೇಕು. ಅದಕ್ಕಾಗಿ ಜ್ಞಾನ ಬೇಕಾಗ್ತದೆ. ಜಗತ್ತನ್ನು ತಿಳ್ಕೊಳ್ಳೋದು. ಈಗ ಲಗ್ನ ಆಗ್ತಿರಲ್ಲ, ಸ್ವಲ್ಪ ವಿಚಾರ ಮಾಡೋದು, ಯಾರ್ಯಾರು ಲಗ್ನ ಆಗ್ಯಾರ, ಏನೇನು ಮಾಡ್ಕೊಂಡಾರ, ಹೆಂಗೆ ಅದಾರ, ಏನೇನು ರಾಮಾಯಣ ಆಗ್ಯದ, ಏನೇನು ಮಹಾಭಾರತ ಆಗ್ಯದ, ಸ್ವಲ್ಪ ತಿಳ್ಕೊಂಡು ಲಗ್ನ ಆಗೋದು. ಹಿಂಗೆ ಆಗತದ ಅಂತ ತಿಳ್ಕೊಂಡು ಆಗ್ರಿ, ಆದರೂ ಚಿಂತಿರುವುದಿಲ್ಲ ಅಷ್ಟೇ, ಚಿಂತಿರುವುದಿಲ್ಲ. ಎಲ್ಲರ ಮನ್ಯಾಗೂ ಒಂದಿಟ್ಟಿದ್ದೇ ಇರ್ತಾವ. ಸಾವಿಲ್ಲದ ಮನೆ ಯಾವುದದ? ಬದಲಿಲ್ಲದ ಮನೆ ಯಾವುದದ ಹೇಳಿ? ಎಲ್ಲರದು ಅಷ್ಟೇ. ಖರ್ಚನೇ ಇಲ್ಲ, ಬರೇ ಜಮಾ ಬರೆದು ಖಾದೆ ಕಿರ್ದಿ ಯಾವುದದ ಜಗತ್ತಿನಾಗ? No debit, only credit. ಎಲ್ಲರ ಅದ ಏನು ಈ ಜಗತ್ತಿನಾಗ? ನೀವು ದೀಪಾವಳಿಗೆ ಬರೀದಿಲ್ಲ, ಖಾತೆ ಕಿರ್ದಿ ಬದಲು ಮಾಡ್ತಾರೆ. ಏನಂತೀರಿ? ಖಾತೆ ಕಿರ್ದಿ ಅನ್ನೋದಲ್ಲ ಅದು, ಖಾತೆ ಬುಕ್ ಅದ. ಅದರಾಗ ಎಡಕ್ಕೆ ಏನು ಜಮಾ. ಅದನ್ನು ಹೋದಾಗ ಎಷ್ಟು ಸಂತೋಷ ಆಗ್ತದೆ. ಬಲಕ್ಕೆ ಅದಂತದ, ಬಲದಂತದ ಪುಟ, ಏ ನನ್ನ ಕಡೆ ಒಂದಿಟ್ಟು ನೋಡು, ಅದು ಒಂದೇ ಪುಟ ಇಲ್ಲ, ನಾನು ಇಲ್ಲಿ ಕುಂತೇನಿ, ಇಲ್ಲಿ ಏನೇನು ಬರ್ತದ ಅದನ್ನು ಕಳ್ಸಕ್ಕೆ ಕುಂತೇನಿಲ್ಲೇ.
Credit and debit, credit and debit, addition and subtraction, ಎರಡೂ ಇರೋದೇ. ಜೀವನ ಅಂದರೆ ಎರಡೂ ಇರೋದೇ. ಇದನ್ನು ತಿಳ್ಕೊಂಡು ಜೀವನವನ್ನು ಸಾಗಿಸಿದರೆ ಈಶಾವಾಸ್ಯಮಿದಂ ಯತ್ ಕಿಂಚ ಜಗತ್ಯಾಂ ಜಗತ್.